ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೊಸ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡಲು ಬಂದಿದ್ದೇನೆ. ಅದರಲ್ಲೂ ಪಿಯೋನ್ ರಿಲೇಟೆಡ್ ಜಾಬ್ಗಳು ಹಾಗೂ ಟೈಪಿಸ್ಟ್ ಜಾಬ್ಗಳನ್ನ ನೀವೇನಾದರೂ ಹುಡುಕ್ತಾ ಇದ್ರೆ ಈ ವಿಡಿಯೋ ನಿಮಗಾಗಿದೆ. ನಿಮಗೇನಾದರೂ ಈ ವಿಡಿಯೋ ಅಥವಾ ಈ ಜಾಬ್ಗಳು ಸೂಟಬಲ್ ಆಗಿಲ್ಲದ್ರೆ ನಾನು ಆಗಲೇ ನೂರಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ ಜಾಬ್ ರಿಲೇಟೆಡ್, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ಯಾರ್ಯಾರು ನಿಮ್ಮ ಫ್ರೆಂಡ್ಸಲ್ಲಿ ಟೈಪಿಸ್ಟ್ ರಿಲೇಟೆಡ್ ಜಾಬ್ಗಳಿಗೆ, ಪಿಯೋನ್ ರಿಲೇಟೆಡ್ ಜಾಬ್ಗಳಿಗೆ ಹುಡುಕ್ತಾ ಇದ್ದಾರೋ ಅಂಥವ್ರಿಗೆ ವಿಡಿಯೋನ ಶೇರ್ ಕೂಡ ಮಾಡಿ. ಆದರೆ ನಿಮ್ಮ ಸ್ಟೇಟಸ್ಗಳು ಕೂಡ ಹಾಕೊಳ್ಳಿ, ಇದರಿಂದ ಹಲವಾರು ಜನಕ್ಕೆ ರೀಚ್ ಆಗುತ್ತೆ. ಕರ್ನಾಟಕ ಹೈಕೋರ್ಟ್ ಜಾಬ್ಗಳಿದಾಗಿರುತ್ತೆ. 2025ನೇ ಸಾಲಿನ ಮೊದಲ ಕಂತಿನ ಜಾಬ್ಗಳು ಅಂತ ಹೇಳ್ಬೋದು. ಇವಾಗ ಜನವರಿ 2ನೇ ತಾರೀಕಾಗಿದೆ. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಚೆನ್ನಾಗಾಗಲಿ ನಿಮ್ಮ ಹೊಸ ವರ್ಷ. ಹಾಗೂ ಯಾರ್ಯಾರು ಜಾಬ್ ಹುಡುಕ್ತಾ ಇದ್ದಾರೆ, ಇನ್ನು ಕೆಲಸ ಸಿಕ್ಕಿಲ್ಲೋ ಅಂಥವ್ರಿಗೆ ಕೆಲಸ ಆದಷ್ಟು ಬೇಗ ಸಿಗಲಿ ಅಂತ ಕೂಡ ನನ್ನ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಆದಷ್ಟು ನಿಮಗೆ ಸಿಕ್ಕರೆ ಜಾಬು ಕಮೆಂಟ್ ಕೂಡ ಮಾಡಿ, ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. 58 ಜಾಬ್ಗಳಿಗೆ ಕಾಲ್ಫಾರ್ನ ಮಾಡಿದ್ದಾರೆ. 17,000ದಿಂದ ಹಿಡಿದು 42,000ದವರೆಗೂ ಸಂಬಳವನ್ನು ಕೊಡ್ತಾ ಇದ್ದಾರೆ. ನಾನು ಅವಾಗಲೇ ಹೇಳ್ದಂಗೆ ಎರಡು ರೀತಿಯ ಜಾಬ್ಗಳಿದಾಗಿರುತ್ತೆ, ಟೈಪಿಸ್ಟ್ ಜಾಬ್ಗಳು, ಪಿಯೋನ್ ಜಾಬ್ಗಳಾಗಿರುತ್ತೆ. 18ರಿಂದ 38 ವರ್ಷ ಸಾಮಾನ್ಯ ಅಭ್ಯರ್ಥಿಗಳಾದರೆ, 18ರಿಂದ 41 ವರ್ಷ OBC ಅಭ್ಯರ್ಥಿಗಳಾದರೆ, 18ರಿಂದ 43 ವರ್ಷ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. 10ನೇ ಕ್ಲಾಸು, 12ನೇ ಕ್ಲಾಸು, ಡಿಪ್ಲೊಮೊ ಮಾಡಿರೋರಿಗೆ ಆದಷ್ಟು ಆದ್ಯತೆಯನ್ನು ಕೊಡ್ತಾರೆ. ಅವ್ರಿಗೆ ಕೂಡ ಜಾಬ್ಗಳು ಅವೈಲಬಲ್ ಇರುತ್ತೆ. ಅರ್ಜಿ ಶುಲ್ಕ ನೋಡ್ತಾ ಹೋದರೆ ಒಂದೊಂದು ಕ್ಯಾಟಗರಿಗೆ ಒಂದೊಂದು ರೀತಿಯ ಅರ್ಜಿ ಶುಲ್ಕ ಇದೆ. 200 ರೂಪಾಯಿ ಅರ್ಜಿ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳಿಗಾದರೆ, ಕ್ಯಾಟಗರಿ 2A, 2B, 3A, 3B ಅಭ್ಯರ್ಥಿಗಳಿಗೆ 100 ರೂಪಾಯಿ ಅರ್ಜಿ ಶುಲ್ಕವನ್ನು ಕೊಟ್ಟಿದ್ದಾರೆ. ಫಿಸಿಕಲಿ ಚಾಲೆಂಜ್ ಇದ್ದರೆ ಅಥವಾ ಮಹಿಳಾ ಅಭ್ಯರ್ಥಿಗಳಿದ್ರೆ ಅಥವಾ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭ್ಯರ್ಥಿಗಳಿದ್ರೆ ಅವರಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋದಿಲ್ಲ. ಇಂಪಾರ್ಟೆಂಟ್ ಡೇಟ್ಸ್ನ ನೋಟಿಫೈ ಮಾಡ್ತಾ ಇದ್ದೀನಿ. 23-12-2024ರಿಂದ ಶುರುವಾಗೋಗಿದೆ ಇದಾಗಲೇ. 6/1, ಇನ್ನು ಕೆಲವೇ ದಿವಸದಲ್ಲಿ. ಅರ್ಜಿ ಅಪ್ಡೇಟ್ ಮಾಡೋರು ಅಪ್ಡೇಟ್ ಮಾಡ್ಕೊಳ್ಳಿ. ನಾನು ಇವಾಗ ನೋಟಿಫಿಕೇಶನ್ ಬಂದಿದೆ ಈ ರಿಲೇಟೆಡ್ ಜಾಬಿನ, ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಒಂದು 5 ಸೆಕೆಂಡು, 10 ಸೆಕೆಂಡ್ ನಿಮಗೆ ಕಾಲಾವಕಾಶ ಇರುತ್ತೆ. ನೋಟಿಫಿಕೇಶನ್ ಸಂಪೂರ್ಣವಾಗಿ ಓದ್ಕೊಳ್ಳಿ. ನೋಟಿಫಿಕೇಶನ್ ಓದ್ಕೊಂಡು ನಿಮಗೆ ಜಾಬ್ ಸೂಟಬಲ್ ಆಗುತ್ತೆ ಅಂತ ಇದ್ರೆ ಮಾತ್ರ ಅಪ್ಲೈ ಮಾಡಿ. ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳು ನಮ್ಮ Sakkath Santhu ಚಾನಲ್ ಬರ್ತಾ ಇರುತ್ತೆ. ನಾನು ಹಲವಾರು ಪ್ಲೇಲಿಸ್ಟ್ಗಳು ಕೂಡ ಮಾಡಿಟ್ಟಿದ್ದೀನಿ. ಹೊಸ ಬಿಸ್ನೆಸ್ ಮಾಡೋರಿಗೆ ಅದ್ರ ರೀತಿಯ ಪ್ಲೇಲಿಸ್ಟ್ ಇದೆ. ಯಾರ್ಯಾರು 10ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸ್ ಓದಿರೋರು ಅಭ್ಯರ್ಥಿಗಳು ಯಾರು ಕೆಲಸ ಆರಿಸಿ ಬರ್ತಾ ಇದ್ದಾರೆ ಅಂಥವ್ರಿಗೆ ಸಪ್ರೇಟ್ ವಿಡಿಯೋಗಳು ಕೂಡ ಮಾಡಾಕಿದ್ದೀನಿ. ಜೊತೆಗೆ ಡಿಗ್ರಿ ಇರ್ಬೋದು, ಸ್ನಾತಕೋತ್ತರ ಪದವಿ ಇರ್ಬೋದು, engineering, BE, BTech, MSc, MS ಅಥವಾ MD, doctor ಓದಿರೋರು ಕೂಡ ಜಾಬ್ಗಳ ಬಗ್ಗೆ ಅಪ್ಡೇಟ್ನ ಹಾಕಿದ್ದೀನಿ. ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಇಷ್ಟವಾದ ಜಾಬ್ಗಳಿಗೆ ಅಪ್ಲೈ ಮಾಡಿ. ಹಾಗೂ ಈ ವಿಡಿಯೋನ ಆದಷ್ಟು ಯಾರ್ಯಾರು ಕೆಲಸ ಆರಿಸಿ ಹೋಗ್ತಾ ಇದ್ದಾರೆ, 10ನೇ ಕ್ಲಾಸ್ ಓದಿದ್ದಾರೆ, 12ನೇ ಕ್ಲಾಸ್ಗೆ ಓದನ್ನ ನಿಲ್ಲಿಸಿದ್ದಾರೆ ಅಥವಾ ಡಿಪ್ಲೊಮೊ ಓದಿರೋ ಅಭ್ಯರ್ಥಿಗಳಿಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಬ್ ಅಪ್ಡೇಟ್ಗಳು ಡೈಲಿ ಬರ್ತಾ ಇರುತ್ತೆ.